ತಿಪ್ಪೇಶ್ ಗುರುದೇವ, ನನ್ನ ಕೊನೆಯ ಪ್ರಶ್ನೆ, ಆತ್ಮವಿಶ್ವಾಸ ಅಂದ್ರೆ ಏನು? ಅದು ನಾವು ಹೇಗೆ ನಿಭಾಯಿಸಬೇಕು ಮತ್ತು ನಮ್ಮ ಮೇಲೆ ನಮಗೆ ಹೇಗೆ ಆತ್ಮವಿಶ್ವಾಸ ಇಡಬೇಕು? ಅದಕ್ಕೆ ಪ್ರತ್ಯೇಕವಾದ ವ್ಯಾಖ್ಯಾನ ಅಂತ ಏನು ಅಂದುಕೊಳ್ಬೇಡಿ. ಆತ್ಮವಿಶ್ವಾಸಕ್ಕೆ ಸ್ವಯಂ, ಅವಾಗಲೇ ನಾನೊಂದು ಕತೆ ಹೇಳಿದೆ, ನನ್ನ ಶಕ್ತಿ ಏನು ಅಂತ ಗೊತ್ತಿದ್ದು ಅದರ ಮೇಲೆ ನಾನೊಂದು ಕನಸಿಟ್ಕೊಳ್ಬೇಕು, ಆಗ ಆತ್ಮವಿಶ್ವಾಸ ಸಹಜವಾಗಿರುತ್ತೆ. ಬಟ್ ನಾನು ಅಂದರೆ ಹೇಗೆ ಒಂದು ಕತ್ತೆ ಸಿಂಹಕ್ಕೆ ನಾನು ಏನು ಅಂಗರಕ್ಷಕನಾಗಿ ಅಥವಾ ಸಿಂಹಕ್ಕೆ ನಾನೊಬ್ಬ ಬಾಡಿಗಾರ್ಡ್ ಆಗಿರ್ತೀನಿ ಅಂತ ಕತ್ತೆ ಯೋಚನೆ ಮಾಡ್ತಲ್ಲ, ಅಲ್ಲ, ಆತ್ಮವಿಶ್ವಾಸ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಎಬಿಲಿಟಿ ಏನು, ನಿಮ್ಮಿಂದ ಏನು ಸಾಧ್ಯ? ಈಗ ನಾನು ಓಕೆ ಫೈನ್, ಅಷ್ಟೋ ಇಷ್ಟೋ ಭಗವಂತ ಮಾತನಾಡುವ ಶಕ್ತಿ ಕೊಟ್ಟಿದ್ದಾನೆ, ಅಥವಾ ಜ್ಞಾನ ತಿಳ್ಕೊಳ್ಳೋ ಶಕ್ತಿ ಕೊಟ್ಟಿದ್ದಾನೆ, ಸ್ವಲ್ಪ ಜ್ಞಾನವನ್ನು ಪ್ರಸಾದ ರೀತಿಯಲ್ಲಿ ನನಗೆ ಕರುಣಿಸಿದ್ದ. ನಾನು ಇದನ್ನು ಬಿಟ್ಟುಬಿಟ್ಟು ನಾನು ಹೊಲ ಉಳ್ತೀನಿ ಅಥವಾ ಇನ್ನೇನೋ ಮಾಡ್ತೀನಿ ಅಥವಾ ನಾನು ಡ್ಯಾನ್ಸ್ ಮಾಡ್ತೀನಿ, ನನ್ನ ಶಕ್ತಿ ಏನು ಅಂತ ತಿಳ್ಕೊಂಡು ನಾನು ಅದ್ರ ಮೇಲೆ ಕೆಲಸ ಮಾಡ್ತೀನಿ, ಆತ್ಮವಿಶ್ವಾಸ ಆಟೋಮೆಟಿಕ್ಕಾಗಿ ಬರುತ್ತೆ ಅಲ್ವಾ? ಅಥವಾ ನಾನು ಅದ್ರ ಬಗ್ಗೆ ತರಬೇತಿ ತಗೊಳ್ಬೇಕು. ಈಗ ನಾನು ಹೊಲ ಉಳ್ಲಿಕ್ಕೆ ನನಗೆ ಬರಲ್ವಾ, ತರಬೇತಿ ತಗೊಂಡ ಮೇಲೆ ಆತ್ಮವಿಶ್ವಾಸ ಬರುತ್ತೆ. ತರಬೇತಿಯೂ ಇಲ್ಲ, ಅಷ್ಟು ಎಬಿಲಿಟಿಯೂ ಇಲ್ಲ, ಅಷ್ಟು ಕೌಶಲ್ಯವೂ ಇಲ್ಲ, ಇದು ಯಾವುದೂ ಇಲ್ಲದಾಗ ಆತ್ಮವಿಶ್ವಾಸ ಬರಲಿಕ್ಕಿಲ್ಲ. ಈಗ ಎಕ್ಸಾಮ್ ಹಾಲಲ್ಲಿ ಕೂತಿರೋ ಒಬ್ಬ ಹುಡುಗ, ಎಕ್ಸಾಮ್ ಹಾಲಲ್ಲಿ ಕೂತಿರೋ ಒಬ್ಬ ಹುಡುಗ ಅಥವಾ ಹುಡುಗಿ ಅಥವಾ ಒಬ್ಬ ವಿದ್ಯಾರ್ಥಿ ಪ್ರಶ್ನೆ ಪತ್ರಿಕೆ ಕೊಟ್ಟಾಗ ಮೇಡಮ್ thank you ನಗು ನಗ್ತಾ ಪ್ರಶ್ನೆ ಪತ್ರಿಕೆಯನ್ನು ಓದೋದಿದೆಯಲ್ಲ, ಇದು ಯಾವಾಗ ಆತ್ಮವಿಶ್ವಾಸ ಚೆನ್ನಾಗಿ ಓದಿದಾಗ. ಇಲ್ಲ ಓದಿಲ್ಲ ಅಂದಾಗ ಬಂತು, ಅವನ ಪ್ರಶ್ನೆ ಪತ್ರಿಕೆ ಓದಲ್ಲ, ಮುಂದ್ಗಡೆ ಅವನು ಯಾವಾಗ ತೋರಿಸ್ತಾನೆ, ಅವನು ತೋರಿಸಿದ್ದಕ್ಕೆ ಆ ಪ್ರಶ್ನೆ ಎಲ್ಲಿದೆ ಅಲ್ಲಿ ನೋಡ್ಕೊಳ್ಳೋದು, ಅಲ್ಲಿ ಉತ್ತರ ತುಂಬೋದು. ಯಾವ ಮನುಷ್ಯ ಸ್ವಯಂ ಆಳವಾಗಿ ಅಧ್ಯಯನ ಮಾಡಿರ್ತಾನೆ ಅಥವಾ ಅವನು ಸಾಧಿಸಬೇಕು ಅಂದುಕೊಂಡ ವಿಚಾರದ ಬಗ್ಗೆ ಒಂದು ಅದ್ಭುತವಾದ ತಯಾರಿ ಮಾಡಿಕೊಂಡಿರ್ತಾನೆ, ಅವನಿಗೆ ಆತ್ಮವಿಶ್ವಾಸ ಸಹಜವಾಗಿರುತ್ತೆ. ಈಗ ಒಲಿಂಪಿಕ್ಸಲ್ಲಿ ಉಸೇನ್ ಬೋಲ್ಟ್ ಅನ್ನೋ ಒಬ್ಬ ಚಿರತೆಯಂತೆ ಓಡುವ ಒಬ್ಬ ಓಟಗಾರ, ಅವನು ಪಕ್ಕ ತಾಂಡೋಗ ನಮ್ಮನೋ ನಿಮ್ಮನೋ ನಿಲ್ಸಿರೆ, ಹೇ ನಾನು ಕೈಲಾಗಲ್ಲ, ನಾನಂತೂ ಹೋಗಲ್ಲ ಅಂತೀವಿಯಾ? ಓಡೋ ಸೋಲೋದು ಬಿಡಿ, ನಾವು ಅಲ್ಲಿ ಹೋಗಿ ನಿಲ್ಲಿಕ್ಕೆ ಇಷ್ಟಪಡಲ್ಲ. ಯಾಕೆ? ಅವನ ತಯಾರಿಯ ಮುಂದೆ ನನ್ನದು ಏನೂ ಅಲ್ಲ ಅಂತ ನಮಗೆ ಗೊತ್ತಿರುತ್ತೆ. ಆವಾಗ ಸಹಜವಾಗಿ ಆತ್ಮವಿಶ್ವಾಸ ಹೋಗುತ್ತೆ.
ಆತ್ಮವಿಶ್ವಾಸ ಅನ್ನೋದು ಒಟ್ಟಾರೆ ಒಬ್ಬ ವ್ಯಕ್ತಿಯ ಆ್ಯಟಿಟ್ಯೂಡ್ಗೆ ಸಂಬಂಧಿಸಿದ್ದು. ಇವನ್ ಕೆಲವೊಮ್ಮೆ ನೀವು ಎಷ್ಟೇ ಕೌಶಲ್ಯ, ಎಷ್ಟೇ ತರಬೇತಿ ಮಾಡಿಕೊಂಡಿದ್ರೂ ಆತ್ಮವಿಶ್ವಾಸ ಕಳ್ಕೊಳ್ತೀವಿ, ಅದು ತಪ್ಪು. ನೀವು ತಯಾರಿ ಮಾಡ್ಕೊಂಡಿದ್ದೀರಿ, ಎಲ್ಲ ಓಕೆ, ಕೌಶಲ್ಯ ಇದೆ, ಎಲ್ಲ ಇದೆ, ಬಟ್ ಇನ್ನೊಬ್ಬರಿಗೆ ಹೋಲಿಕೆ ಮಾಡಿಕೊಂಡಾಗ ನಾನು ಕಡಿಮೆ, ಅಥವಾ ಅವನು ತುಂಬ ಗಟ್ಟಿಯಾಗಿದ್ದಾನೆ ನಾನು ಹಂಗಿಲ್ಲ, ಅಯ್ಯೋ ಅವನು ತುಂಬ ಒಳ್ಳೆ ಬಟ್ಟೆ ಹಾಕಿದ್ದಾನೆ ನನ್ನ ಬಟ್ಟೆಗಳು ಹಂಗಿಲ್ಲ, ಅಯ್ಯೋ ಅವ್ನು ನೋಡಿ ಬೆಳಗಿದ್ದಾನೆ ನಾನು ಹಂಗಿಲ್ಲ, ಹೀಗೆ ನಮ್ಮ ಮೇಲೆ ನಮಗೊಂದು ಕೀಳಿರಿಮೆ ಇರುತ್ತಲ್ಲ, ಆಗ ಆತ್ಮವಿಶ್ವಾಸ ಬರಲಿಕ್ಕಿಲ್ಲ. ಬದುಕಲ್ಲಿ ನೀವು ಗೆಲುವನ್ನು ಸಾಧಿಸಬೇಕು, ನೀವು ಅಂದ್ಕೊಂಡಿದ್ದೇನೋ ಮಾಡಬೇಕು ಅಂದರೆ ಆತ್ಮವಿಶ್ವಾಸ ಅನಿವಾರ್ಯ. ಆತ್ಮವಿಶ್ವಾಸ ಸ್ವಯಂ ಆತ್ಮವಿಶ್ವಾಸ. ಆತ್ಮ ಅಂದ್ರೇನು, ವಿಶ್ವಾಸ ಅಂದ್ರೆ ಎರಡನ್ನು ಭಾಗ ಮಾಡಿ. ಆತ್ಮ ಅದು ಸ್ವಯಂ ದುಃಖವಾಗಿಯೂ ಇಲ್ಲ, ಅಥವಾ ಅದು ಸ್ವಯಂ ಹುಟ್ಟುತ್ತಾನೆ, ಯಾವುದೇ ಶೋಕದಿಂದ ತುಂಬಿಲ್ಲ. ಆತ್ಮ ಅದು ಸದಾ ಸುಖದಲ್ಲಿರ್ತಕ್ಕ ಸದಾ ಆನಂದಮಯ ಸ್ಥಿತಿ, ಅದಕ್ಕೆ ಆತ್ಮಾನಂದ ಅಂತ ಕರೀತಾರೆ. ಆತ್ಮ ಸದಾ ಆನಂದ, ಅದಕ್ಕೆ ದುಃಖ ಇಲ್ಲ. ನಾವು ಹೊರಗಿನಿಂದ ನಾವು ಮನಸ್ಸಿಗೆ ದುಃಖ ಮಾಡ್ಕೊಳ್ತೀವಿ, ಅದು ಆತ್ಮದ ದುಃಖ ಅಲ್ಲ. ಅದು ನಮ್ಮ ಹೊರಗಿನ ವ್ಯವಹಾರಗಳಿಂದ ನಮ್ಮ ಮನಸ್ಸಿಗೆ, ನಮ್ಮ ಬುದ್ಧಿಗೆ ನಾವು ತಂದುಕೊಂಡ ದುಃಖ ಅಲ್ವಾ? ಅಂದರೆ ಬುದ್ಧಿ ವಿಶ್ವಾಸ ಅಂದ್ರ ಇಲ್ಲ, ಮನಸ್ಸು ವಿಶ್ವಾಸ ಅಂದ್ರೆ ಇಲ್ಲ, ಆತ್ಮವಿಶ್ವಾಸ ಅಂದರು. ಈ ಬುದ್ಧಿ ಮನಸ್ಸು ಇವೆಲ್ಲ ಈಗ ನಾವು ಸಂಪಾದಿಸಿರುವ ಜ್ಞಾನದ ಅದು ಕೊಳಕು ಜಾಗ. ಆದರೆ ಆತ್ಮ ಅದು ಅವಿನಾಶಿ, ಅದು ಸದಾ ಇರ್ತಕ್ಕಂಥದ್ದು. ಅದು ಇವಾಗ ನಿನ್ನೆ ಮೊನ್ನೆ ಅಥವಾ ಈ ಜನ್ಮದಲ್ಲಿ ಸಂಪಾದಿಸಿದ್ದಲ್ಲ, ಅದು ಬಹಳ ವರ್ಷಗಳಿಂದ ಬಹಳ ಕಾಲದಿಂದಲೂ ಇದೆ, ಅದು ಅವಿನಾಶಿ. ಆ ಅವಿನಾಶಿಯಾದ ಆತ್ಮ ಇದೆಯಲ್ಲ, ಅದಕ್ಕೊಂದು ವಿಶ್ವಾಸ ಇರಬೇಕು. ನೀವು ಸೋಲ್ತೀರಾ ಗೆಲ್ತೀರಾ ಅದು ಬೇರೆ, ನಿಮ್ಮ ಬುದ್ಧಿ ಕೆಲಸ ಮಾಡುತ್ತೋ ಮಾಡಲ್ವೋ ಅದು ಬೇರೆ, ನಿಮ್ಮ ಮನಸ್ಸು ಹೇಳಿದ್ದು ಕೇಳುತ್ತೋ ಕೇಳಲ್ವೋ ಅದು ಬೇರೆ. ಆದರೆ ನಿಮ್ಮ ಆತ್ಮದ ಅರಿವು ಬರಬೇಕು. ಓಹ್, ನಾನು ಮನಸ್ಸಲ್ಲ, ನಾನು ಬುದ್ಧಿಯಲ್ಲ, ನಾನು ಚಿತ್ತ ಅಲ್ಲ, ನಾನು ಆತ್ಮ. ಆ ಆತ್ಮಕ್ಕೆ ಅಪ್ಪ ಅಮ್ಮ ಗಂಡ ಹೆಂಡತಿ ಇದು ಯಾವುದೂ ಇಲ್ಲ. ನಾನು ಸ್ವಯಂ ಈ ಹಿಂದೆಯೂ ಇದ್ದೆ, ಈಗಲೂ ಇದ್ದೀನಿ, ನಾಳೆಯೂ ಇರ್ತೀನಿ. ಈ ಸಂಬಂಧಗಳೆಲ್ಲ ಬಂದು ಅಂಟ್ಕೊಂಡಿದ್ದಾವೆ, ಒಂದು ದಿವಸ ಕಿತ್ತು ಹೋಗ್ತವೆ, ಆದರೆ ಇವು ಶಾಶ್ವತವಲ್ಲ. ನನ್ನ ಆತ್ಮದ ಅರಿವು, ಅದನ್ನೇ ಆತ್ಮ ಸಾಕ್ಷಾತ್ಕಾರ ಅಂತಾರೆ. ಅಂದರೆ ಈ ದೇಹ ನಾನ ಅಲ್ಲ, ಮನಸ್ಸು ನಾನ ಅಲ್ಲ, ಬುದ್ಧಿ ನಾನ ಅಲ್ಲ, ಚಿತ್ತ ನಾನ ಅಲ್ಲ, ಮತ್ತು ನಾನು ಯಾರು? ನಾನು ಆತ್ಮ. ಅಂದರೆ ನಿನ್ನ ಸಾವಿನ ನಂತರವೂ ಕೂಡ ಆ ದೇಹವನ್ನು ತಾಂಡೋಗಿ ಸುಟ್ಟಾಕಿದ್ರು, ಮುಚ್ಚಾಕಿದ್ರು, ಅಥವಾ ಏನೋ ಮಾಡಿದ್ರು, ದಫನ್ ಮಾಡಿ ಆದಮೇಲೂ ನಿನಗೆ 11 ವರ್ಷ 11 ದಿನದ ತಿಥಿ ಮಾಡ್ತಾರಲ್ಲ, ಮತ್ತು ಅದು ದೇಹ ಮುಚ್ಚಾಕಿದ್ರಲ್ವ, ದೇಹವೇ ನೀನು ಅನ್ನೋದಾದರೆ ಅದಕ್ಕೆ ತಿಥಿ ಮಾಡೋ ಅವಶ್ಯಕತೆ ಏನಿದೆ? ದೇಹ ನೀನಲ್ಲ, ಆ ದೇಹದಿಂದ ನೀನು ಹೊರಗಡೆ ಬಂದಿದ್ದೀಯ ಅನ್ನೋ ಅರಿವು ನಿನ್ನವ್ರಿಗೆ ಇರೋದ್ರಿಂದಲೇ ತಿಥಿ ಮಾಡ್ತಿರೋದು.
ಅಂದರೆ ಆತ್ಮ, ಜೀವ ಹೋಯ್ತಪ್ಪ, ಜೀವ ಹೋಯ್ತು, ದೇಹ ಇದೆ, ಜೀವ ಹೋಯ್ತು. ಓ ಅಂದರೆ ದೇಹ ಬೇರೆ ಜೀವ ಬೇರೆ ಅಂತ ಆಯಿತು. ಅಂದರೆ ಆ ದೇಹ ನೀನಲ್ಲ ಅಂತ ಆಯಿತು. ಹಾಗಾಗಿ ನಮ್ಮ ಹಿರಿಯರು ಹೇಳ್ತಿರೋದು ಆತ್ಮವಿಶ್ವಾಸ. ನಿನ್ನದ ಆತ್ಮದ ಅರಿವು ನಿನಗಿದ್ರೆ, ಓ ನಾನಿಲ್ಲಿ ಸೋಲ್ತೀನ, ದುಃಖ ಬೇಡ. ಸೋಲು ಗೆಲುವಿನ ಭಯ ಅಥವಾ ಸೋತ್ರೆ ದುಃಖ ಅಥವಾ ಗೆದ್ರೆ ಅತಿಯಾದ ಖುಷಿ, ಇದೆಲ್ಲ ಯಾವಾಗ ಸಾಧ್ಯ? ಓ ಈ ಗೆಲುವು ಶಾಶ್ವತ ಅಥವಾ ಈ ಸೋಲೆ ಶಾಶ್ವತ, ಇದು ಒಂದು ಚಿಕ್ಕ ಚಿಂತನೆ. ಇದನ್ನು ಮೀರಿ ಆಚೆ ಇದೆ ಆತ್ಮ. ನಾನು ಗೆದ್ದರೂ ಖುಷಿ ಪಡೋಂಗಿಲ್ಲ, I mean ಖುಷಿ ಪಡೋಂಗಿಲ್ಲ ಅಂದರೆ ಮೆರೆಯಂಗಿಲ್ಲ, ಸೋತ್ರೂ ದುಃಖ ಪಡಂಗಿಲ್ಲ. ಈ ಸೋಲು ಗೆಲುವು ಈ ಬದುಕಲ್ಲಿ ನನಗೆ ಒಂದು ಚಿಕ್ಕ ಅನುಭವವೇ ಹೊರತು ನನ್ನ ಆತ್ಮಕ್ಕದ ಅಂಟಬಾರ್ದು. ನನ್ನ ಆತ್ಮ ಸದಾ ವಿಶ್ವಾಸದಲ್ಲೇ ಇರಬೇಕು. ಅರ್ಥ ಆಯ್ತಲ್ಲ? ಹಾಗಾಗಿ ಯಾವಾಗ ಆತ್ಮದ ಅರಿವು ಬರುತ್ತೆ, ಓಹೋ ನಾನು ಈ ಹೆಣ್ಣಿಗೆ ಗಂಡ ಇರ್ಬೋದು, ಈ ಮಕ್ಕಳಿಗೆ ತಂದೆ ಇರ್ಬೋದು, ಈ ತಂದೆ ತಾಯಿಗೆ ಮಗ ಇರ್ಬೋದು, ಆದರೆ ಇದು ಲೌಕಿಕವಾಗಿ ಈ ಜನ್ಮದಲ್ಲಿ ನನಗೆ ಸಿಕ್ಕಿರೋ ಒಂದಷ್ಟು ಪ್ರಾರಬ್ಧಗಳೇ ಹೊರತು ನನ್ನ ಆತ್ಮ ಇದರಿಂದ ಹೊರತು, ಇದರಿಂದ ದೂರ. ಇವುಗಳನ್ನು ನಿಭಾಯಿಸ್ತಾ ನಿಭಾಯಿಸ್ತಾ ನೀನು ಯಾರು ಅನ್ನೋದನ್ನೇ ಮರೆತು ಬಿಟ್ಟರೆ ಅದು ಜೀವನದ ಅತಿ ದೊಡ್ಡ ನಷ್ಟ ಅಂತ. ಆತ್ಮವಿಶ್ವಾಸ ಅಂದರೆ ಸ್ವಯಂ ನೀವು ನಿಮ್ಮ ಆತ್ಮದ ಅರಿವು, ಅಥವಾ ನೀವು ದೇಹವಲ್ಲ, ಮನಸ್ಸಲ್ಲ, ಬುದ್ಧಿಯಲ್ಲ, ಅಥವಾ ಯಾರೋ ನಿನ್ನನ್ನು ಶ್ರೀಮಂತ ಅಂತಾರೆ, ನಿನ್ನನ್ನು ಬಡವ ಅಂತಾರೆ, ಅದು ಇದು ಏನೇನೋ ಕರೀತಾವ್ರೆ ನಿನ್ನನ್ನು, ಅದು ಯಾವುದೂ ನೀನಲ್ಲ, ನೀನು ಕೇವಲ ಒಂದು ಆತ್ಮ. ಓಹೋ, ಅವರು ನನ್ನನ್ನು ಅವ್ರು ಯಾರೋ ದೇವರು, ಅಥವಾ ಅವ್ರು ಯಾರೋ ನನ್ನ ಒಳ್ಳೆಯವನು ಅಂತಾರೆ, ಇನ್ಯಾರೋ ಕೆಟ್ಟವನು ಅಂತಾರೆ, ಇನ್ಯಾರೋ ಗ್ರೇಟಪ್ಪ ನೀನು ಅಂತಾರೆ, ಇನ್ನೇನೋ ಏನೇನೋ ಅಂತವ್ರೆ, ಅದು ಯಾವುದೂ ನಾನಲ್ಲ. ನನಗೆ ಗೊತ್ತಿರಬೇಕು ನಾನೊಂದು ಆತ್ಮ. ಈ ದೇಹಕ್ಕೆ ಪೆಟ್ಟು ಬೀಳುತ್ತೆ, ಈ ದೇಹ ಒಂದು ದಿವಸ ಸಾಯುತ್ತೆ, ಅದಾಗಿಯೂ ಕೂಡ ನಾನು ಇರ್ತೀನಿ, ನಾನು ಮತ್ತೆ ಮತ್ತೆ ಬರ್ತೀನಿ. ಆ ಬಗ್ಗೆ ನಿಮಗೆ ಯಾವಾಗ ಒಂದು ಸ್ಪಷ್ಟತೆ ಸಿಗುತ್ತಲ್ಲ, ನಂಬಿಕೆ ಇರಬೇಕು ಅದ್ರ ಮೇಲೆ. ಅಯ್ಯೋ ಇದೆಲ್ಲ ಸುಳ್ಳು ಅಂತಂದರೆ ಮತ್ತೆ ನೀವು ಗೊಂದಲ, ನಂಬಿಕೆ ಇಡಬೇಕು. ಆಗ ಸ್ವಯಂ ಆತ್ಮವಿಶ್ವಾಸ ನಿಮ್ಮಲ್ಲಿ ವೃದ್ಧಿಯಾಗುತ್ತೆ. ಅರ್ಥ ಆಯ್ತಲ್ಲ? ಹಾಗಾಗಿ ಆತ್ಮವಿಶ್ವಾಸ ಬದುಕಲ್ಲಿ ಬಹಳ ಮುಖ್ಯವಾದದ್ದು. ನಿಮ್ಗೆ ಆತ್ಮವಿಶ್ವಾಸ ಬರೀ ಗೆಲುವನ್ನೇ ತಂದು ಕೊಡುತ್ತೆ ಅಂತ ನಾನು ಭರವಸೆ ಕೊಡಲ್ಲ, ಅಥವಾ ಆತ್ಮವಿಶ್ವಾಸ ನಿಮಗೆ ಸೋಲೋಕೆ ಬಿಡಲ್ಲ ಅಂತ ನಾನು ಹೇಳಲ್ಲ.
ನಿಮ್ಮ ಸೋಲು ಗೆಲುವು ಇದಕ್ಕೂ ಆತ್ಮವಿಶ್ವಾಸಕ್ಕೂ ಸಂಬಂಧ ಇಲ್ಲ. ಗೆಲುವು ಒಮ್ಮೆ ಸಿಗುತ್ತೆ, ನೀವು ಆತ್ಮವಿಶ್ವಾಸವಾಗಿ ಇಲ್ಲದೆ ಹೋದರೂ ಕೆಲವೊಮ್ಮೆ ಗೆಲುವು ಸಿಗುತ್ತೆ. ಎದುರಾಳಿಗಳ ನ್ಯೂನ್ಯತೆ, ಎದುರಾಳಿಗಳ ಬ್ಯಾಡ್ ಲಕ್ಕು ಅಥವಾ ಎದುರಾಳಿಗಳ ತಪ್ಪು ನಿಮಗೆ ಗೆಲುವು ತಂದು ಕೊಟ್ಬಿಡುತ್ತೆ. ಬಟ್ ವಾಸ್ತವವಾಗಿ ನಿಮ್ಗೆ ಆತ್ಮವಿಶ್ವಾಸ ಇರಲಿಲ್ಲ. ಕೆಲವೊಮ್ಮೆ ಆತ್ಮವಿಶ್ವಾಸ ಇದ್ದರೂ ಸೋಲ್ತೀವಿ, ಇನ್ನು ಕೆಲವೊಮ್ಮೆ ಆತ್ಮವಿಶ್ವಾಸ ಇಲ್ಲದೆ ಹೋದರೂ ಏನೋ ಅದೃಷ್ಟವಶಾತ್ ಗೆದ್ದು ಬಿಡ್ತೀವಿ. ಹಾಗಾಗಿ ಸೋಲು ಗೆಲುವಿನ ಮೇಲೆ ನಿಮ್ಮ ಆತ್ಮವಿಶ್ವಾಸ ಅಲ್ಲ, ಅಥವಾ ನಿಮ್ಮ ಆತ್ಮವಿಶ್ವಾಸದಿಂದ ಸೋಲು ಗೆಲುವು ಅಲ್ಲ. ಆತ್ಮವಿಶ್ವಾಸ ಕೇವಲ ಸ್ವಯಂ ನನ್ನನ್ನು ನಾನು ಸದಾ ಆನಂದದಲ್ಲಿ ಇಟ್ಕೊಳ್ಳಿಕ್ಕೆ, ಅದು ಓವರ್ ಆಗಬಾರ್ದಷ್ಟೆ. ಅದನ್ನ ಏನು ಓವರ್ ಕಾನ್ಫಿಡೆನ್ಸ್ ಅಂತ ಏನು ಅಂತಾರಲ್ಲ, ಅಥವಾ ಅತಿಯಾದ ಆತ್ಮವಿಶ್ವಾಸ, ಅದು ಒಳ್ಳೆಯದಲ್ಲ. ನಾನು ಒಂದು ಹೆಣ್ಣನ್ನು ಮದುವೆ ಆಗಿದ್ದೀನಿ, ನಾನು ಆಕೆಯನ್ನು ಸಾಕ್ತೀನಿ, ನನ್ನ ತಂದೆ ತಾಯಿ ಇದ್ದಾರೆ, ಅವ್ರ ಸೇವೆ ನಾನು ಮಾಡ್ತೀನಿ, ನನಗೆ ಯಾರೊಬ್ಬರು ಕೆಲಸ ಕೊಟ್ಟಿದ್ದಾರೆ, ಅಲ್ಲಿ ನಾನು ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀನಿ. ಇವೆಲ್ಲವನ್ನು ನಿಭಾಯಿಸಲಿಕ್ಕೆ ಸ್ವಯಂ ನಿಮಗೆ ಒಂದು ಬೂಸ್ಟ್ ಬೇಕಲ್ಲ, ನಿಮಗೆ ಒಂದು ಶಕ್ತಿ ಬೇಕಲ್ಲ, ಅದನ್ನು ಕೊಡೋದು ನಿಮ್ಮ ಆತ್ಮದ ಬಗ್ಗೆ ನಿಮಗೊಂದು ವಿಶ್ವಾಸ ಇರಬೇಕು. ಹೌದು, ಇವೆಲ್ಲ ಕರ್ತವ್ಯ, ಗಂಡನಾಗಿ, ತಂದೆಯಾಗಿ, ಎಂಪ್ಲಾಯಿಯಾಗಿ ಇದನ್ನೆಲ್ಲ ನಿಭಾಯಿಸಲಿಕ್ಕೆ ಸ್ವಯಂ ನಿಮಗೆ ನೀವು ಒಂದು ಸತ್ಯದ ಸಾಕ್ಷಾತ್ಕಾರ ಮಾಡಿಕೊಳ್ಬೇಕು. ಇವು ನಿಭಾಯಿಸ್ತೀರ ಅಷ್ಟೇ, ಬಟ್ ಇವು ಶಾಶ್ವತ ಅಲ್ಲ. ನಿಭಾಯಿಸಿ, ಅವು ಹೊರಟುವ ಕಳಿಸ್ಕೊಡಿ, ಬಟ್ ನೀವೇ ಅವಲ್ಲ ಅಥವಾ ಅವೇ ನೀವಲ್ಲ, ನೀವು ಬೇರೆ, ನೀವ್ಯಾರು? ಆತ್ಮ. ಈ ಆತ್ಮವಿಶ್ವಾಸ ಆತ್ಮದ ಕಡೆ ಹೊಂಟೋಯ್ತಲ್ಲ ಮಾತುಕತೆ, ಇದು ಹೀಗೆ. ನೀವು ಆತ್ಮವಿಶ್ವಾಸ ಅಂದರೆ ಜಸ್ಟ್ ಓ ಕಾನ್ಫಿಡೆನ್ಸ್ ಅಂತ ಅಂದ್ಕೊಳ್ಬೇಡಿ, ಅದರಿಂದ ಒಂದು ಸ್ಪಿರಿಚುವಲ್ ದೊಡ್ಡ ಅರ್ಥ ಇದೆ. ಆತ್ಮ ವಿಶ್ವಾಸ, ಆತ್ಮ ಸಾಕ್ಷಾತ್ಕಾರ ಆಗೋದು ಎಷ್ಟು ಅದ್ಭುತವೋ ಆತ್ಮವಿಶ್ವಾಸ ಇರೋದು ಅಷ್ಟೇ ಅದ್ಭುತ. ತಿಳ್ಕೊಳ್ಳಿ, ಒಳ್ಳೆಯದಾಗಲಿ.